Hi, hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಈ ಟೈಮ್ 10, 10:30 ಆಗೈತಿ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಬೆಳಗ್ಗೆ ಏನೆಲ್ಲ ಆಯ್ತಂದ್ರೆ, ಬೆಳಗ್ಗೆ ಎದ್ದು ದೋಸೆ ಮಾಡಿದ್ದೆ. ದೋಸೆನೂ ಆಯಿತು. ಬಟ್ಟೆ ಏನು ವಾಶ್ ಮಾಡಲಿಲ್ಲ. ನಾಳೆ ಇವತ್ತು ವಾಶ್ ಮಾಡ್ಬೇಕಂತ ಮಾಡಿದ್ದೆ. ಇವತ್ತು ಸಡನ್ನಾಗಿ ಊರಿಗೆ ತಯಾರಾದೇವಿ. ಬೆಳಗ್ಗೆ ಏನು ಪ್ಲ್ಯಾನ್ ಇದ್ದಿದ್ದಿಲ್ಲ ಊರಿಗೆ ಹೋಗೋದು. ಆಮೇಲೆ ಸಡನ್ನಾಗಿ ತಯಾರಾಗಿದ್ದೀವಿ. ಅದಕ್ಕೆ ಪ್ರಾಚೀನು ಇವಾಗ ಬಂದ ನೋಡ್ರಿ. ಸ್ಕೂಲಿಂದ ಕರ್ಕೊಂಡು ಬಂದೆ. ಅಂದರೆ 11ಕ್ಕೆ ಬಿಡುತ್ತೆ ಸ್ಯಾಟರ್ಡೆ ಎಲ್ಲ. 10:30 ಆಗಿತ್ತು. ಸ್ಕೂಲ್ ಬಿಡೋ ಟೈಮ್ ಆಗ್ಯದ ತಂದು ನಮ್ಮ ಮನೆಯವರು ಹೋಗಿ ಕರ್ಕೊಂಡು ಬಂದರು. ಬಂದಿಂದ ಅಕ್ಕಿ ಒಂದು ಸ್ವಲ್ಪ ಟಿಫನ್ ಮಾಡಿಸಿದೆ, ದೋಸೆ ಮಾಡಿಸ್ದೆ, ತಿನ್ನಿಸಿ ಆಮೇಲೆ ಈಗ ಹೊರಟೇವಿ. ಬಿಜಾಪುರಕ್ಕೆ ಎದಕ್ಕೆ ಹೊಂಟೀನಿ, ಏನಪ್ಪ ಅನ್ನೋದು ಈ ವಿಡಿಯೋ ಕೊನೆ ತನಕ ನೋಡಿರಿ. ಮತ್ತು ನಿಮ್ಗೆ ಗೊತ್ತಾಗ್ತೈತಿ ಎದಕ್ಕೆ ಹೊಂಟೀನಿ ಅನ್ನೋದು. ಈ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಬರ್ರಿ, ಇವಾಗ ಹೋಗೋಣ. ಬೆಳಗ್ಗೆ ದೋಸೆ ಮತ್ತು ಚಟ್ನಿ ಪಲ್ಯ ಮಾಡಿದ್ದೆ. ತಿಂದು ಎಲ್ಲರೂ ತಿಂದೇವಿ. ತಿಂದೀಗ ಹೊರಡ್ತೀವಿ. ಸ್ವಲ್ಪ ಲಾಕ್ ಹಾಕಿ, ಎಲ್ಲ ಬಾಗಿಲೆಲ್ಲ ಲಾಕ್ ಹಾಕಿ ಈಗ ಹೊರಡ್ತೀವಿ. ನಮ್ಮ ಮನೆಯವ್ರನ್ನು ಕಾರ ತೊಗೊಂಬರ್ತೀನಂತೆ ಹೋಗ್ಯಾರ. ಅವ್ರದ್ದು ಏನೋ ಕೆಲಸದ ತಂದು ಬರ್ತೀನಂತಂದಾರ. ನಾವಿಬ್ಬರೇ ಆದ್ರೆ ಬಸ್ಸಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೇವೆ. ಹಿಂದಗಡೆ ಸಡನ್ಲಿ ಅವರು ನಾನು ಬರ್ತೀನಂದು, ಸ್ವಲ್ಪ ಕೆಲಸ ಐತಿ ಅಂತಂದು ಹೇಳಿದ್ರು. ಹಾಗಾಗಿ ನಾನು ಎಲ್ಲ ಕಡೆ ಲಾಕ್ ಹಾಕಿ ಗ್ಯಾಸ್ ಆಫ್ ಮಾಡಿ ಬಂದೆ. ಇವಾಗ ಇದು ರಿವರ್ಸ್ ತೊಳಗತ್ತಾರ. ಅಲ್ಲಿ ಸೈಡಿಗೆ ಹಚ್ಚಿದ್ರು. ಇದೇನು ಬಿಲ್ಡಿಂಗ್ ಇಲ್ಲ, ಅದ್ರ ಬಾಜುನೇ ಸ್ವಲ್ಪ ಸ್ಪೇಸ್ ಐತಿ, ಅಲ್ಲಿ ಹಚ್ಚಿದ್ರು ಕಾರ. ಇವಾಗ ತೊಗೊಂಡು ಹೊಂಟೇವಿ. ಅವರು, ನಾನು ಮತ್ತು ಅವಳು ಮೂರು ಜನ ಕೂಡಿ ಹೊರಟೇವಿ. ಸ್ವಲ್ಪ ಮಗಳಿಗೋಸ್ಕರನೇ ಹೊಂಟೇವಿ. ಮಗಳಿಗೆ ಸ್ವಲ್ಪ ಯಾಕೋ ಒಂದು 15-20 ದಿನದಿಂದ ಹಿಂದೆ ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ ಆಕಿಗೆ. ಯಾಕೋ ಚಕ್ಕರ್ ಬರ್ತದೆ ಅನ್ನಕತ್ತಿದ್ಲು. ಈಗ ನೆಗಡಿ ಬಂದದ ರೀಸೆಂಟಾಗಿ 2-3 ದಿನ ಆಯಿತು. ಮೊದ್ಲು ಒಂದು ಸ್ವಲ್ಪ ಯಾವಾಗಾರ ಯಾವಾಗಾರ ಸ್ವಲ್ಪ ಚಕ್ಕರ್ ಬರ್ತದೆ, ಚಕ್ಕರ್ ಬರ್ತದೆ ಅನ್ನಕತ್ತಿದ್ಲು. ಮತ್ತು 2 ದಿನ ಆಯಿತು ಮಲ್ಕೊಂಡಳನ, ಮುಖ ಎಲ್ಲ ಬಾವು ಬರ್ಲಕತ್ತೈತಿ. ಹಾಗಾಗಿ ನಮ್ಮ ಮನೆಯವ್ರು ಅಂದರು, ಇವತ್ತೂ ನಿನ್ನೆನೂ ಹಾಗೆ ಆಯಿತು, ಮೊನ್ನೆನೂ ಹಾಗೆ ಆಯಿತು, ಇವತ್ತೂ ಹಾಗೆ ಆಗಿತ್ತು. ನಮ್ಮ ಮನೆಯವರು ಬೇಡ, ಸುಮ್ಮ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬರೋಣ ಹೋಗಿ ಅಂತಂದು ಹೊಂಟೇವಿ. ನಾನು ಸೊಪ್ಪು ತಿನ್ಲಕತ್ತೀನಿ ನೋಡಿರಿ. ಸೊಪ್ಪು ತಿನ್ಕೋತಿ ವಿಡಿಯೋ ಮಾಡಕತ್ತೀನಿ. ಈಗ ದವಾಖಾನಿಗೆ ಹೊರಡ್ತೀವಿ. ಫಸ್ಟಿಗೆ ನಮ್ಮ ತಮ್ಮ ಫೋನ್ ಹಚ್ಚಿ ಇದ್ದೇ ನಂಬರ್ ಹಚ್ಚಪ್ಪ ಅಂತಂದು ತಾಳಿಕೋಟೆ ಹಾಸ್ಪಿಟಲ್ಗೆ. ಅವ ಇಲ್ಲಕ್ಕ, ನನ್ನ ಕಡೆ ಸ್ವಲ್ಪ ಕೆಲಸ ಐತೆ, ನಂಗೆ ಆಗಂಗಿಲ್ಲ ಅಂತ. ಮತ್ತು ನಮ್ಮ ಮನೆಯವರು ನಾವೇ ಸೀದಾ ಹೋಗಿ ಹಚ್ಚಿ ಮನೆಗೆ ಬರೋಣ, ಎಷ್ಟೊತ್ತಿಗೆ ಬರ್ತದೆ ಪಾಳೆ ನೋಡಿಕೊಂಡು ನೀವು ಮನೆಗೆ ಬಿಟ್ಟು ನಾನು ಹೋಗ್ತೀನಿ, ನಂದು ಕೆಲಸ ಐತೆ, ಆ ಕಡೆ ಹೋಗ್ತೀನಿ ಅಂತಂದರು. ಅದಕ್ಕಂದು ಫುಲ್ ಈಗ ಇದ್ರ ಊರಿಂದ ಸೀದಾ ಡೈರೆಕ್ಟ್ ಹಾಸ್ಪಿಟಲ್ಗೆ ಬರಕತ್ತೀವಿ. ಇದು ಸಿದ್ದೇಶ್ವರ ಗುಡಿ ಹತ್ತಿರ, ಸಿದ್ದೇಶ್ವರ ಗುಡಿ ಲೈನ್ದಾಗ ಹೈಶಿ ಬರತ್ತೆ ನೋಡ್ರಿ. ಸಿದ್ದೇಶ್ವರ ಗುಡಿ ಎಷ್ಟು ಚಂದ ಕಾಣಿಸ್ತದ.
ಯಾರೆಲ್ಲ ಸಿದ್ದೇಶ್ವರ ಗುಡಿ ಹೋಗ್ತೀರಿ ಬರ್ತೀರಿ ಮತ್ತು ಯಾರಾದರೂ ಸಿದ್ದೇಶ್ವರ ಗುಡಿ ನೋಡಿದ್ರಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಈಗ ಮುಂದಕ್ಕೆ ಹೋಗಿ ತಾಳಿಕೋಟೆ ಹಾಸ್ಪಿಟಲ್ಗೆ ಹೊರಟೇವಿ. ಮಕ್ಕಳ ತಜ್ಞರರು, ಹಾಗಾಗಿ ಸ್ಪೆಷಲಿಸ್ಟ್ ಮಕ್ಕಳಿಗೋಸ್ಕರನೇ ಅದಕ್ಕಂದು ಹೋಗ್ಬೇಕಂತಂದು ಹೊರಟೇವಿ. ಆದ್ರೆ ಏನಪ್ಪ ಅಂದ್ರೆ ಅಲ್ಲಿ ಹಾಸ್ಪಿಟಲ್ದಾಗ ಅವ್ರು ಇದ್ದಿದ್ದಿಲ್ಲ. ಇದೇ ನೋಡಿರಿ ತಾಳಿಕೋಟೆ ಹಾಸ್ಪಿಟಲ್. ನಮ್ಮ ಮನೆಯವ್ರು ಅಂದರು ಪಟ್ಟನ ಹೋಗಿ ಹೆಸರು ಹಚ್ಚಿ ಬಾ ಹೋಗತ್ತಂದು ನನಗೆ ಕಳಿಸಿದ್ರು. ನಾನು ವಿಡಿಯೋ ಆನ್ ಆಫ್ ಮಾಡಿ ಹೋದೆ. ಹೋಗೋದ್ರಾಗೆ ಅಲ್ಲಿ ಇದ್ದಿದ್ದಿಲ್ಲ ಅವರು. ಆಮೇಲೆ ಆನಂದ್ ಹಾಸ್ಪಿಟಲ್ದಾಗ ಇರ್ತಾರೆ ಅಂತಂದರು. ಅಲ್ಲಿ ಆನಂದ್ ಹಾಸ್ಪಿಟಲ್ಗೆ ಹಾಗೆ ಬಂದೇವಿ. ಬಂದು ಇಲ್ಲಿ ಬರೋಕೆ ಇನ್ನೂ ಸರ್ ಬಂದಿದ್ದಿಲ್ಲ, ಆದ್ರೆ ಪಾಳೆ ಹಚ್ಕೊಳಕತ್ತಿದ್ರು. ಈಗ ಇಲ್ಲಿ ಪಾಳೆ ಹಚ್ಚಿ ಫೈಲ್ ಮಾಡಿ ಆಮೇಲೆ ಮನೆ ಕಡೆ ಹೋದ್ರೆ ಆಯ್ತಂತಂದು ಇಲ್ಲಿ ಬಂದೇವು ನೋಡಿರಿ. ಆನಂದ್ ಹಾಸ್ಪಿಟಲ್ ಒಳಗೆ ಬಂದೇವಿ. ಮೊದಲು ಇಲ್ಲೆಲ್ಲ ಇಲ್ಲೇ ನೋಡ್ತಿದ್ರು ಅವರು, ಆಮೇಲೆ ಈಗ ಅಲ್ಲಿ ನೋಡ್ತಿದ್ರು. ಇವಾಗ ಮತ್ತೆ ಇಲ್ಲೇ ನೋಡಕತ್ತಾರತ್ತ, ಯಾಕೋ ಏನೋ ಗೊತ್ತಿಲ್ಲ. ಆಮೇಲೆ ನಮ್ಮ ಮನೆಯವರು ಅಲ್ಲೇ ಪಾಳೆ ಹಚ್ಚಿ ಬಂದು ನನಗೆ ಮತ್ತು ನನ್ನ ಮಗಳಿಗೆ ಇಬ್ಬರಿಗೆ ಮನೆಗೆ ಬಿಟ್ಟು ಅವ್ರು ಹೋದರು. ಈಕೆ ನಮ್ಮ ತಂಗಿ ನೋಡಿರಿ, ನಮಗೆಲ್ಲ ಬಿಟ್ಟು ಆಕಿ ತನ್ನ ಮಕ್ಳಿಗೆ ಸ್ಕೂಲಿಗೆ ಕರ್ಯಾಕ ಹೋಗಿ ಬರ್ತೀನಕ್ಕ ಅಂತಂದು ಆಕಿನೂ ಹೋದ್ಲು. ಆಮೇಲೆ ಮಮ್ಮಿ ಇಲ್ಲಿ ಅಂಗಡಿ ಒಳಗೆ ಬ್ಲೌಸ್ ಹೊಲ್ಕೊಂತ ಕೂತಿದ್ಲು ನೋಡಿರಿ. ಬ್ಲೌಸ್ ಹೊಲ್ಯಾಕತ್ತಾಳ. ನಮ್ಮ ಮಮ್ಮಿದು ಇಂಪ್ರೆಸ್ಸೇ ನಾನು ಬ್ಲೌಸ್ ಹೊಲಿಯೋದು, ಯಾಕಂದ್ರೆ ಮಮ್ಮಿ ನನಗೆ ಹೇಳ್ಕೊಟ್ಟಿದ್ರು ಮತ್ತು ಮಮ್ಮಿ ಹೊಲಿಯೋದು ಇಂಟ್ರೆಸ್ಟಿಂದ ಹೊಲಿತಿದ್ರಲ್ಲ, ಅದ್ರದಿಂದ ನನಗೆ ಇಂಟ್ರೆಸ್ಟ್ ಬಂತು ಬ್ಲೌಸ್ ಹೊಲಿಬೇಕನ್ನೋದು. ಆಮೇಲೆ ಆಕಿ ತನ್ನ ಮಕ್ಳಿಗೆ ಕರ್ಕೊಂಡು ಬಂದು ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ಮಗನಿಗೆ ಒಬ್ರಿಗೆ ತೊಗೊಂಡ್ರು. ನಮ್ಮ ಮನೆಯವರು ಅವ್ರದ್ದು ಕೆಲಸ ಇತ್ತಂತ ಹೋಗಿದ್ರು, ಅದು ಕೆಲಸ ಆಗಲಿಲ್ಲ. ಅವ್ರು ಸಂಜೆ 7ರ ತನಕ ಆಗ್ತದೆ ಅಂತ ಹೇಳಿದ್ರತ್ತ. ಅದೇನಂದ್ರೆ ಕಾರ್ ಸರ್ವಿಸಿಂಗ್ ಕೊಡೋದಿತ್ತು, ಸರ್ವಿಸ್ 7ರ ತನಕ ಆಗ್ತೈತಿ ಅಂತಂದರು. ನಮ್ಮ ಮನೆಯವ್ರು ಅಂದರು. ನಾನು ಹೊಳ್ಳಿ ಬಂದು ಅವರು ಮಲ್ಕೊಂಡ್ರು. ಹಾಸ್ಪಿಟಲ್ಗೆ ಹೋಗೋಣ ನಡ್ರಿ ಅಂದ್ರೆ ಇಲ್ಲ ಮಲ್ಕೋತೀನಿ ಹೋಗ್ರಿ ಅಂತಂದರು. ಮತ್ತು ನಮ್ಮ ತಂಗಿ ನಾನು ಸ್ಕೂಟಿ ಮೇಲೆ ಬಂದೇವಿ. ಇವಾಗ ಇನ್ನೂ ಪಾಳೆ ಬಂದಿಲ್ಲ, ಒಂದು ಇನ್ನೊಂದು 7-8 ಅದಾವ ಅಂತಂದರು. ಅದಕ್ಕೆ ಕುಂತೀವಿ ಇಲ್ಲೇ. ಇದೇ ಆನಂದ್ ಹಾಸ್ಪಿಟಲ್ದಾಗ ಮೊದಲೆಲ್ಲ ಇಲ್ಲೇ ನೋಡ್ತಿದ್ರು. ನಾವು ಇದೇ ಡಾಕ್ಟ್ರಿಗೆ ತೋರಿಸಿದ್ದೀವಿ. ನಮಗೆ ಚೆಕಪ್ ಮಾಡಿದವ್ರು ಈ ಡಾಕ್ಟ್ರು. ನಮ್ಮ ಮಕ್ಳಿಗೆ ಈಗ ನೋಡಕತ್ತಾರೆ ನೋಡಿರಿ. ಈಗ ನಮ್ಮ ತಂಗಿನೂ ಸ್ವಲ್ಪ ಕಾಲ್ ಬಂದಿತ್ತು, ನಮ್ಮ ತಮ್ಮನ ಹೆಂಡ್ತಿದ್ದು ಕಾಲ್ ಮಾಡತ್ಲಕ್ಕಿ ಊರಿಗೆ ಹೋಗಿದ್ಲು. ಅದು ಅಮಾವಾಸ್ಯೆಗನ ಬರ್ತೀನಿ ರೀ ಕಾಕೋರಿ ಅಂತಂದು ಫೋನ್ ಹಚ್ಚಿ ಹೇಳಾಕತ್ತಿದ್ಲು. ಆಯ್ತಪ್ಪ ನಾ ಅಮಾವಾಸ್ಯೆಗನ ಬಾ ಅಂತಂದು ಹೇಳಿದ್ರು. ಆಮೇಲೆ ಇವಾಗ ಪಾಳೆ ಬರ್ನ ಹೋಗಿ ಹಾಸ್ಪಿಟಲ್ ತೋರಿಸ್ಕೊಂಡೇವಿ. ತೋರಿಸ್ಕೊಂಡಿಂದ ಡಾಕ್ಟ್ರು ಅಲ್ಲಿ ಅವ್ರು ಅಲ್ಲೇನು ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ಸರ್ ಮುಂದೆ ವಿಡಿಯೋ ಮಾಡೋಕೆ ಅಂಜಿಕೆ ಬರ್ತೈತಿ. ಆಮೇಲೆ ಮೆಡಿಕಲ್ಗೆ ಹೋಗಿ ಟ್ಯಾಬ್ಲೆಟ್ ತೊಗೊಂಡು ಬಂದೇವಿ. ತೊಗೊಂಡು ಬಂದಮೇಲೆ ಇಲ್ಲಿ ಟ್ಯಾಬ್ಲೆಟ್ ತೊಗೊಂಡು ಬಂದಿಂದ ಆಮೇಲೆ ಟ್ಯಾಬ್ಲೆಟ್ ಯಾವ್ಯಾವ ತೊಗೋಬೇಕು ಅನ್ನೋದು ಇಲ್ಲಿ ಮತ್ತೊಂದು ಕಡೆ ಹೇಳ್ತಾರೆ. ಆಮೇಲೆ ಒಂದು ಇಂಜೆಕ್ಷನ್ ಕೊಟ್ಟಿದ್ದರು ನನ್ನ ಮಗಳಿಗೆ ಇಂಜೆಕ್ಷನ್ ಮಾಡೋಕೆ. ಆಕೆ ಫಸ್ಟ್ ಟೈಮ್ ಇಂಜೆಕ್ಷನ್ ಮಾಡಿಸಿದ್ದು. ಮೊದಲೆಲ್ಲ ಇಂಜೆಕ್ಷನ್ ಏನು ಮಾಡಿಸಿಲ್ಲ. ಎದಕ್ಕೆ ಏನಾಗ್ಯದಂದ್ರೆ ಸರಿಯಾಗಿ ಊಟ ಮಾಡಲ್ಲಕ್ಕಿ, ಯಾವುದೇ ಥರ ತಪ್ಪಲ ಅದು ತಪ್ಪಲು ಪಲ್ಯ ಮತ್ತು ತುಪ್ಪ, ಬೆಲ್ಲ, ಹಾಲು ಇವೇನು ತಿನ್ನಂಗಿಲ್ಲ ಹೆಚ್ಚು. ಒತ್ತಾಯ ಮಾಡಿ ಮಾಡಿ ತಿನ್ನಿಸ್ತಿದ್ದೀವಿ. ಅದಕ್ಕೆ ಡಾಕ್ಟ್ರ್ ಹೇಳ್ಯಾರವರು, ಒಂದು ವಾರ ನೋಡಿರಿ, ಅಷ್ಟು ಮೀರಿ ಮತ್ತೆ ಕಡಿಮೆ ಅನ್ನಿಸ್ಲಿಲ್ಲ ಅಂದ್ರೆ ಮತ್ತೆ ಯಾವ್ದಾರು ಚೆಕಪ್ ಮಾಡಿಸೋನು, ಈ ಸದ್ಯಕ್ಕೇನು ಬೇಡ, ಸರಿಯಾಗಿ ಊಟ ಮಾಡಿಸ್ರಿ, ಅಷ್ಟು ಮೀರಿ ಕಡಿಮೆ ಆಗಲಿಲ್ಲ ಅಂದ್ರೆ ಮತ್ತೆ ಒಂದು ವಾರ ಬಿಟ್ಟು ಬರ್ರಿ ಅಂತ ಹೇಳಿದ್ರು. ಯಾಕೆ ಮುಖ ಬಾಯ್ಲಿಕತ್ತನ ನಮ್ಗೆ ಭಯ ಬಂದಂಗಾಯ್ತು. ಯಾಕಪ್ಪ ಬ್ಲಡ್ ಗಿಡ್ ಕಮ್ಮಿ ಆಗಿತ್ತಂದ್ರೆ ಮುಖ ಎಲ್ಲ ಬಾಯ್ತದಂದು ನೋಡಿರಿ ಇಂಜೆಕ್ಷನ್ ಮಾಡ್ಯಾರ. ಅದ್ರದ್ದು ಸ್ವಲ್ಪ ಕಲಿ ಟಾಪಿಗೆ ಹತ್ತು, ಟಾಪ್ ವೈಟ್ ಕಲರ್ ಅದಲ್ಲ, ಸ್ವಲ್ಪ ಕಲಿ ಬೇಗನೆ ಎದ್ದು ಬಂದುಬಿಡ್ತೈತಿ. ಇವಾಗ ಮತ್ತೆ ಮನೆ ಕಡೆ ಹೊರಟೆ ನೋಡಿರಿ. ಇದು ಸ್ಕೂಟಿ ನಮ್ಮ ತಂಗಿದೆ, ನಾನು ಒಂದು ತೊಗೋಬೇಕಂತ ಅನ್ನಕತ್ತೀನಿ, ನೋಡಬೇಕು ಯಾವಾಗ ಆಗ್ತದ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಹೇಳಾಕತ್ತೀನಿ, ಹ್ಞೂ ಅನ್ನತ್ತಾರ. ನೋಡೋದು ನೆಕ್ಸ್ಟ್ ತೊಗೊಂಡೆ ಅಂದ್ರೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸುಮ್ಮ ಇಲ್ಲೇ ನಮ್ಮ ಹೊಲಕ್ಕೆ ಹೋಗಕ್ಕೆ, ಮನೆಗೆ ಇಲ್ಲೇ ಎಲ್ಲರೂ ತಿರುಗಾಡಕ್ಕೆ ಆಗ್ತದಂತಂದು. ಆದ್ರೆ ನನಗೆ ಇಷ್ಟು ದೊಡ್ಡದು ಹೊಡಿತೀನಿ, ಆದರೆ ಇದು ನಮ್ಮ ತಂಗಿ ಸ್ಕೂಟಿ ಸ್ವಲ್ಪ ಬ್ಯಾಲೆನ್ಸ್ ಮಾಡಕ್ಕೆ ಬರಲ್ಲ, ಯಾಕಂದ್ರೆ ವಜ್ಜೆ ಅದು. ಆಮೇಲೆ ಮನೆಗೆ ಹೋಗಿ ಊಟ ಗೀಟ ಮಾಡಿಕೊಂಡು ಮತ್ತು ಹೊಳ್ಳಿ ಊರ ಕಡೆ ಹೊಂಟೇವು ನೋಡಿರಿ. ಮತ್ತು ಈಗ ಸೋಪು ತಿನ್ನಕತ್ತೀನಿ, ಯಾಕಂದ್ರೆ ಸೋಪು ತಿನ್ನೋದಂದ್ರೆ ಭಾಳ ಇಷ್ಟ ನನಗೆ. ಚಹಾ ಕುಡಿಯೋಣ, ಊಟ ಮಾಡೋಣ, ಸೋಪ್ ಬೇಕು ಅನ್ನಿಸ್ತದೆ. ಈಗ ಊರ ಕಡೆ ಹೊಂಟೆ ನೋಡಿರಿ. ಊರ ಕಡೆ ಹೊಂಟಿಲ್ಲ, ಊರ ಕಡೆ ಹೋಗ್ಬೇಕಂತಂದು ತಯಾರಾದೆ. ಆಮೇಲೆ ಅಷ್ಟೊತ್ತಿಗೆ ಇವ್ರು ನಮ್ಮ ಮನೆಯವ್ರು ಆದಿತ್ಯನ ಬಲ್ಲಿ ಹೋಗೋಣ ತಂದು, ಅದೇನು ಯೆಲ್ಲೋ ಕಲರ್ ಚೀಲ್ನಾಗಿದ್ದು ಅದು ಬ್ರೆಡ್ ಅದು ನಮ್ಮ ಮನೆಗೆ ತೊಗೊಂಡ್ರಾಯ್ತು. ಇದ್ರೊಳಗೆ ಅವ್ನಿಗೆ ತೊಗೊಂಡಿದ್ದೆ, ನನ್ನ ಮಗಳು ಅವನದ್ರಾಗೂ ಪಾಲು ಬಿಡೋದು. ಮತ್ತು ಅವನಿಗೆ ಆಕಿಗೆ ಇಬ್ಬರು ಕೂಡ ಮತ್ತು ಸಪ್ರೇಟ್ ಸಪ್ರೇಟ್ ಮಾಡ್ದೆ. ನನ್ನ ಮಗಳು ಜಗಳ ಗಂಟಿ ಒಟ್ಟು ಅವ್ನಿಗೆ ಏನು ತೊತ್ತಿ ಆಕಿಗೂ ಅದೇ ಬೇಕು. ಆಮೇಲೆ ಇನ್ನೇ ತಾನೇ ಅದು ಕುರಿ ಮರಿ ಇದಿತ್ತು, ಅದಕ್ಕೆ ಒಂದು ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಫೈನಲಾಗಿ ಬಂದು ನೋಡಿರಿ, ನಾಲ್ಕು ಟನ್ಗೆ ಬಂದೆ. ನಾಲ್ಕು ಟನ್ಕದಾಗ ಸ್ಕೂಲಿಗೆ, ನನ್ನ ಮಗನ ಸ್ಕೂಲಿಗೆ ಇಷ್ಟು ದಿನ ಬೇರೆ ಕಡೆ ಇದ್ರು ಅವರು, ವಿಜಾಪುರದಾಗೆ ಬೇರೆ ಕಡೆ ಒಂದು ಬಾಡಿಗೆ ಹಿಡಿದು ಇದ್ದರು. ಹಾಗಾಗಿ ಈಗ ಒಂದು ವಾರ ಆಯ್ತತ್ ರೀಸೆಂಟಾಗಿ ಕರ್ಕೊಂಡು ಬಂದಾರ. ಅದಕ್ಕಾಗಿ ಪೇಟೆ ಅದಿತ್ತೊಂದು, ಅಂದ್ರೆ ಅಲ್ಲಿ ಲಾಕರ್ ಕೊಟ್ರತ್ತ, ಪೇಟೆ ಇತ್ತು, ಬಂದು ಒಯ್ಯಿರಿ ಅಂತ ಹೇಳಿದ. 3ನೇ ತಾರೀಕು ಮತ್ತು ಸೂಟಿ ಕೊಡ್ತಾರೆ, ಅದಕ್ಕೆ ಮತ್ತು ಅವಾಗ ಬೈಕ್ ಮೇಲೆ ಕರ್ಕೊಂಡು ಬಂದ್ರೆ ಆಯ್ತಂತಂದು ನಮ್ಮ ಮನೆಯವರು. ಈಗ ಹಿಂಗಾಶಿ ಹೋಗಿ ಅವನಿಗೆ ಭೇಟಿಯಾಗಿ ಆಮೇಲೆ ಸೂಟ್ಕೇಸ್ ತೊಗೊಂಡು ಬರೋಣ ನಡ್ರಿ, ಟ್ರಂಕ್ ಸೂಟ್ಕೇಸೆಲ್ಲ ಟ್ರಂಕ್ ತೊಗೊಂಡು ಬರೋಣ ಅಂತಂದರು. ಆಮೇಲಾಗಿ ಬಂದೆವು ನೋಡಿರಿ. ಫೈನಲ್ ನಾ ಮೇನ್ ರೋಡ್ ಮಾಡಿದ್ದಿಲ್ಲ, ಇದು ಸೈಡಿಗೆ ಒಂದು ರೋಡ್ ಇತ್ತು, ಆ ರೋಡಲ್ಲೇ ಹೊಂಟೇವಿ. ಈಗ ಹೋಗಿ ಅವನ ಸ್ಕೂಲ್ ಹೆಂಗೈತೆ ಅನ್ನೋದು ತೋರಿಸ್ತೀನಿ ನಿಮಗೆ. ಆದ್ರೆ ಒಳಗೆ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಜಾಸ್ತಿ ಆಲ್ಮೋಸ್ಟ್ ಬಿಡೋಂಗಿಲ್ಲ ಅನ್ನಿಸ್ತೈತಿ. ಯಾಕಂದ್ರೆ ನಮ್ಮ ನೆಗೇಣಿ ಮಗಂದು ಇಲ್ಲಿ ಅತ್ತರ್ಗಕ್ಕಿತ್ತು, ಅತ್ತರ್ಗಕ್ಕಿದ್ದಾಕರ ಅವ್ನ ಸ್ಕೂಲಿಗೆ ಭೇಟಿಗೆ ಅದು ಹೋದಾಕರ ಹೀಗೆ ಐತಿ ಸ್ಕೂಲ. ಅಂದು ಮೊರಾರ್ಜಿ ದೇಸಾಯಿನೇ ಐತಿ. ಆದ್ರೆ ಅವ್ರ ಸ್ಕೂಲೊಳಗೆ ಅಲಾವ್ ಇದ್ದಿದ್ದಿಲ್ಲ, ಹೊರಗಿಂದ ಹೊರಗೆ ಭೇಟಿಯಾಗಿ ಹೊರಗಿಂದ ಹೊರಗೆ ಮಾತಾಡ್ಸು ಅವ್ನ ರೂಮಿನ ತನಕ ಹೋಗಕ್ಕೆ ಅಲಾವ್ ಇದ್ದಿದ್ದಿಲ್ಲ. ನಾವು ಇಲ್ಲಿ ಬಂದೆ ನೋಡಿರಿ, ಅಲ್ಲೇನು ರೂಮ್ ಐತಲ್ಲ ಅಲ್ಲಿ ಬಂದು ನಾವು ಸ್ಟೇ ಮಾಡ್ಬೋದು. ಒಂದು ಮಗ ಬರುತ್ತಾನ, ನಮ್ಮ ಮಕ್ಕಳು ಬರುತ್ತಾನ, ಅಲ್ಲಿ ನಾವು ಪೇರೆಂಟ್ಸ ಸ್ಟೇ ಮಾಡ್ಬೋದು. ಅದಕ್ಕೆ ನಾವೇನು ಸ್ಟೇ ಮಾಡಲಿಲ್ಲ, ಅಲ್ಲೇ ಕಾರ್ನಾಗೆ ಸ್ಟೇ ಮಾಡಿದೆ. ಯಾಕಂದ್ರೆ ಅವ್ನಿಗೆ ಕರ್ಕೊಂಬರಕ್ಕೆ ಹುಡುಗರು ಹೋದರು.
ಅವ ಸ್ವಲ್ಪ ಮಲ್ಕೊಂಡಿದ್ದತ್ತು. ಇವಾಗ ಬಟ್ಟೆ ವಾಶ್ ಮಾಡಿಕೊಂಡು ಹಾಕಿ ಮಲ್ಕೊಂಡಿದ್ದೆ ಅಂತ ಹೇಳ್ದ. ನಾವು ಬರೋದು ನಾವು ಬಂದೇವತ್ತು ಕೂನಾಗಿ ಓಡಿ ಬರಾಕತ್ತಿದ್ ನೋಡ್ರಿ. ಎಟ್ಟು ಮಕ್ಕಳಿಗೆ ತಾಯಿದೇರ ತಾಯಿ ತಂದೆ ಬಂದ್ರೆ ಎಷ್ಟು ಹೌಸ್ ಆಗ್ತದ ಅವ್ರಿಗೆ. ಅವ್ರಿಗೇನು ಇದ್ನೋ ಬಿದ್ನೋ ಅನ್ಕೋತ ಓಡಿ ಬರ್ತಾರೆ. ನನ್ನ ಮಗನು ನಮ್ಮ ಮಮ್ಮಿ ಬಂದಾರ, ನಿಮ್ಮ ಪಪ್ಪ ಬಂದಾರ ಹೋಗಿ ಹೇಳಿದ್ರತ್ತ. ಇನ್ನು ಮಲ್ಕೊಂಡಿದ್ದಿಲ್ಲ, ಸ್ವಲ್ಪ ನಿದ್ದೆ ಹತ್ತದ್ರಾಗಿತ್ತತ್ತ. ಹೇಳೋಣ ಓಡಿ ಬರಾಕತ್ತಿದ್ದ. ನೋಡ್ರಿ ಸ್ಕೂಲ್ ಯಾವ ಥರ ಐತಿ, ಸ್ಕೂಲ ಹಾಸ್ಟೆಲ ಎಲ್ಲ ಐತಿ. ಮತ್ತು ಇಲ್ಲೇನು ಡ್ಯೂಟಿ ಮಾಡ್ತಾರಲ್ಲ ಟೀಚರ್ಸ್ಗಳು, ಅವ್ರಿಗೆ ಸುದಕ್ಕೆ ಇಲ್ಲೇ ಮನೆ ಇರ್ತದೆ. ಫೆಸಿಲಿಟಿ ಚಲೋ ಇರ್ತದೆ. ಇದು ಕಟ್ಟಡ ಆಗಿ ಲಾಕ್ಡೌನ್ದಾಗೆ ಕಟ್ಟಡ ಮಾಡ್ಯಾರ. ಆದ್ರೆ ಇವಾಗ ಬಂದಾರೆ, ಯಾಕಂದ್ರೆ ಸ್ವಲ್ಪ ಕಾರಣಾರ್ಥದಿಂದ ಅವ್ರಿಗೆ ಬರೋದಾಗಿದ್ದಿಲ್ಲ. ನೋಡ್ರಿ ಇದೇ ಸ್ಕೂಲ. ಇನ್ನೂ ಬಂದಿಲ್ಲವ, ಹೇಳತ್ತೀನಿ ಅವನ ಕರ್ಕೊಂಬರಕ್ಕೆ ಹೋತಂತೆ ಹುಡುಗರು ಹೋಗಿದ್ದು. ಹೋಗಿ ಬರುತ್ತಾನೆ. ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರೆ ಆಯ್ತಂದು ವಿಡಿಯೋ ಮಾಡಿಕೊಂಡೆ. ಚಂದ ಐತಿ ಈಗ ಸ್ಕೂಲ. ಪಾಪ ಅಲ್ಲೆಲ್ಲ ಹೈರಾಣ ಭಾಳ ಆಗತ್ತಿದ್ದು ಹುಡುಗರು, ಊಟದ್ದು ಸರಿಯಾಗಿ ಹೈರಾಣ ಆಗತ್ತಿತ್ತು ಮತ್ತು ನೀರಿಂದು ಪ್ರಾಬ್ಲಮ್ ಆಗತ್ತಿತ್ತು. ಹಂಗಾಗಿ ಇವಾಗ ಇಲ್ಲಿ ಬಂದಾರ ನೋಡ್ರಿ. ಇದು ಲಾಕ್ಡೌನ್ದಾಗೆ ಕಟ್ಟ್ಯಾರ. ಆದ್ರೆ ಸ್ವಲ್ಪ ಬಿಲ್ ಹೇಳಾರ ಕಾರಣ ಸ್ವಲ್ಪ ಇಷ್ಟು ದಿನ ಡಿಲೇ ಆಯಿತು. ಅವಾಗೇ ಬರ್ತಿದ್ರು. ಇನ್ನು ರೋಡ್ ಆಗಿಲ್ಲ, ಮೇನ್ ರೋಡ ಮಾಡಬೇಕಾದ್ರೆ ಅಲ್ಲಿ ಸ್ವಲ್ಪ ಕಾಡಾಕತ್ತಾರತ್ತ. ಈಗ ಹೊಲದವರು ಡಿಮಾಂಡ್ ಹೆಚ್ಚು ಮಾಡಿಬಿಡ್ತಾರೆ. ಇಂಥವೇನೇ ಸ್ಕೂಲ್ ಇತ್ತಂದರೆ ಸ್ವಲ್ಪ ಈಗ ಹೊಲದವರು ಸ್ವಲ್ಪ ಡಿಮಾಂಡ್ ಮಾಡ್ಯಾರತ್ತ. ಹಾಗಾಗಿ ಇನ್ನೂ ರೋಡ್ ಆಗಿಲ್ಲ. ಈಗೇನು ನಾವು ಬಂದಿಲ್ಲ, ಅದೇ ಹಾದಿಯಲ್ಲೇ ಬರಬೇಕು. ಜೋರು ಮಳೆ ಗಿಳಿ ಆಯ್ತಂದ್ರೆ ಮತ್ತು ಹಾದಿನೂ ಇರಲ್ಲ ಅಲ್ಲಿ. ಈಗ ನೋಡ್ರಿ ನನ್ನ ಮಗ ಬರಾತನ, ಮಲ್ಕೊಂಡಿದ್ದತ್ತವ ಬಟ್ಟೆ ವಾಶ್ ಮಾಡಿಕೊಂಡು. ಈಗ ಸ್ಯಾಟರ್ಡೆ ಎಲ್ಲ ಬಟ್ಟೆ ವಾಶ್ ಮಾಡಿ ಊಟ ಗೀಟ ಮಾಡಿ ಮಲ್ಕೊಂಡಾನ. ಈಗ ಬರಾಕತ್ತಾನ ನೋಡ್ರಿ. ಅಂದರೂ ನಾಗಠಾಣ ದಾಟಿ ಒಂದು ಅಡಿ ಹೊಲಗಳ್ದಾಗ ಐತದು, ಅಡವ್ಯಾಗ ಅಂತಾರಲ್ಲ ಆ ಥರ. ನಾವು ಬರೋದು ಅವನಿಗೆ ಗೊತ್ತಿಲ್ಲ. ಅಂದ್ರೆ ಬುಧವಾರ ಬಾ ಅಂತ ಇದ್ದ, ಬುಧವಾರ ಅಂದ್ರೆ ಸುಟ್ಟಿ ಬಿಡ್ತದೆ ಬಾ ಅಂತ ಇದ್ದ. ಅದಕ್ಕೆ ನಮ್ಮ ಮನೆಯವ್ರು ಇಲ್ಲಿ ತನಕ ಬಂದೆ ಹೋಗಿ ಬರೋ ನಡಿ ನೀನು ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಬಂದಿದ್ರು. ಇವಾಗ ನೋಡ್ರಿ ಮಾತಾಡ್ಸಕತ್ತೀವಿ, ಹೆಂಗಪ್ಪ ಆರಾಮದಿಲ್ಲ ಅಂತ ಕೇಳಾಕತ್ತೀನಿ. ಆದ್ರೆ ಸ್ವಲ್ಪ ಮುಖದ ಮ್ಯಾಗ ಪಿಂಪಲ್ಸೇ ಭಾಳ ಆಗ್ತಾವೆ ಅವನಿಗೆ. ಇಲ್ಲಿ ಬಂದ್ಮೇಲೆ ಅವನಿಗೆ ಭೇಟಿಯಾಗಿ ಆಮೇಲೆ ಈಗ ಹೊರಟೆ ನೋಡ್ರಿ. ಬಿಸಿಲಂದ್ರೆ ಅಷ್ಟು ಬಿಸಿಲೈತಿ, ಬಿಸಿಲು ಭಾಳ ಇತ್ತು ಇವತ್ತು. ಮುಂಜೆ ಮಳೆ ಬರ್ತದೆ ಅನ್ನೋಂಗೆ ಆಗಿತ್ತು. ನಾವು ಹೋಲೆ ಬೇಡ ಹೋಲೆ ಬೇಡ ಅನ್ಕೋತ ಬೆಳಗ್ಗೆಯಿಂದ ಬಿಸಿಲು ಭಾಳ ಇತ್ತು ಇವತ್ತು. ನೋಡ್ರಿ ಎಷ್ಟು ಚಂದ ಮೋಡಗಳು ಎಷ್ಟು ಚಂದ ಕಾಣಕತ್ತಾವು. ಅಂತಿಂತೂ ಈಗ ಹೊರಟೆ ನೋಡ್ರಿ. ಅವನಿಗೆ ಇಷ್ಟು ಭೇಟಿಯಾಗಿ ಅವ್ನಿಗಿಷ್ಟು ಅವೆಲ್ಲ ಏನು ತೊಗೊಂಡೋಗಿದ್ದೆಲ್ಲ ಕೊಟ್ಟು ಒಳಗೆ ಹೋಗೋ ಅಲೌ ಮಾಡಲಿಲ್ಲ ಅವರು, ಯಾಕಿಲ್ಲ ಅಂತ ಹೊರಗೆ ಭೇಟಿಯಾಗಿ ಮತ್ತು ಬುಧವಾರ ಬಾ ಪಪ್ಪ, ಬುಧವಾರ ಸೂಟಿ ಕೊಡ್ತಾರಂತಂದು ಹೇಳ್ದ. ಬುಧವಾರ ಅಲ್ಲ, 3ನೇ ತಾರೀಕು ಗುರುವಾರ, ಬುಧವಾರ ಏನೋ 2 ತಾರೀಕು ಅದ. ಗುರುವಾರ ಬಾ ಪಪ್ಪ ಬಾ ಪಪ್ಪ ಅಂತ ಹೇಳ್ದ. ಆಯಿತು ಆಯ್ತಂದು ಹೋದೆವಿ. ಸ್ವಲ್ಪ ನಿದ್ದೆ ಬರಾತಿತ್ತು ಮಲ್ಕೋಬೇಕಂದ್ರೆ. ಅಪ್ಪ ಮಗಳು ಒಟ್ಟು ಮನಗಿಸ್ಕೊಡಲಾಗ್ಯಾರ. ಏನಾರ ಏನಾರ ಸ್ವಲ್ಪ ಮಲ್ಕೊಳ್ಳೋಣ ಹಿಂಗೆ ಚೂಡ್ದಂಗೆ ಮಾಡೋದು, ಕಟುಕುಟಿ ಮಾಡ್ದಂಗೆ ಮಾಡೋದು ಮಾಡಾಕತ್ತಿದ್ರು. ಹಂಗಿಟ್ಟು ಹಿಂಗಿಟ್ಟು ನಿದ್ದೆ ಮರೆಸಿದ್ರು. ಮತ್ತು ಇವರು ಹಾಡ ಹಾಕ್ತೀನಿ ಸುಮ್ಮ ಕುಂದ್ರು ಅಂತ ಬೈದರು. ಮತ್ತು ಹಾಡ ಹಾಕಿದ್ರು. ಹಾಡ ಹಾಡ್ಕೊಂತ ಈ ಥರ ಹಾಡ ಹಾಕ್ಕೊಂಡು ಹಾಡ ಹಾಡ್ಕೊಂತ ಹೋಗಕ್ಕೆ ಭಾಳ ಇಷ್ಟ. ಚಂದ ಅನ್ಸತೈತಿ ಈ ಕಡೆ ಎಲ್ಲ ವೆದರ್ ಒಂಥರ ಚಂದ ಇತ್ತು. ಹಾಗಾಗಿ ಮನಸ್ಸು ಇದು ಅನ್ನಿಸ್ತು. ಇವ್ರು ನಿದ್ದೆನೂ ಹಾಳು ಮಾಡಿದ್ರಂತಂದು ಸುಮ್ಮನೆ ಇವ್ರು ನಮ್ಮ ಮನೆಯವ್ರು ಜೋರು ಹಾಡು ಹಾಕಿದ್ರು. ಹಾಡು ಹಾಡ್ಕೊಂತ ಮೂರು ಜನ ಹಾಡು ಹಾಡ್ಕೊತ ಎಂಜಾಯ್ ಮಾಡ್ಕೊತ ಬಂದ್ವಿ. ಈ ಥರ ಹಾಡು ಹಾಕ್ಕೊಂಡು ಲಾಂಗ್ ಡ್ರೈವ್ ಹೋಗೋದು ಭಾಳ ಇಷ್ಟ. ಅದ್ರಾಗ ದೊಡ್ಡೋರು ಇರಬಾರ್ದು ಮತ್ತು ಸಣ್ಣವ್ರು ಇರಬಾರ್ದು. ನಮ್ಮ ಹೊರ್ಗಿದವ್ರು ಇರ್ತಾರಲ್ಲ, ನಮ್ಮ ಫ್ರೆಂಡ್ಸ್ ಅದು ಇರ್ತಾರಲ್ಲ, ಈ ಥರ ಹೋಗಿ ಎಂಜಾಯ್ ಮಾಡ್ಬೇಕು ಅನ್ನೋದು ಭಾಳ ಇಷ್ಟ ನನಗೆ. ನಿಮಗೆಲ್ಲ ಯಾರಿಗಾದ್ರೂ ಇಷ್ಟ ಆಯ್ತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ. ನನ್ನ ಮಗಳು ನೋಡ್ರಿ ಹೆಂಗೆ ಮಾಡಾಕತ್ತಾಳ ಇಲ್ಲಿ. ಅದು ಹಾಡೋದು ತಕ್ಕಂಗೆ ಅದು ಹಿಂಗೆ ಹಿಂಗೆ ಮಾಡೋದು, ನನ್ನ ಮುಖ ಒತ್ತಿಡೋದು, ನಾ ಡ್ಯಾನ್ಸ್ ಮಾಡ್ದಂಗೆ ಮಾಡಾಕತ್ತೀನಿ. ಅದಕ್ಕೆ ಕೈದು ಮಾಡಾತ, ಕಿವಿ ಹಿಂಡೋದು ಮಾಡಾಕತ್ತಿದ್ಲು. ಭಾಳ ಇದು ಮಾಡ್ತಾಳೆ. ನನಗೆ ಡ್ಯಾನ್ಸ್ ಅಂದ್ರೆ ಭಾಳ ಇಷ್ಟ. ಸ್ವಲ್ಪ ಮ್ಯೂಸಿಕ್ ಸ್ಟಾರ್ಟ್ ಆಯ್ತಂದ್ರೆ ಒಂದು ಸ್ವಲ್ಪ ಏನೋ ಡ್ಯಾನ್ಸ್ ಮಾಡ್ಬೇಕು ಅನ್ನಿಸ್ತದೆ. ಮನೆಯೊಳಗೂ ನಾವು ಹಾಗೆ ಮಾಡ್ತೀವಿ, ನಾನು ನನ್ನ ಮಗಳು. ಏನಾರು ಟಿವಿ ಒಳಗಾರ ಇಲ್ಲಿಕ ಹಿಂಗೆ ಎದ್ರಾಗರೆ ಹಾಡು ಬಂತಂದ್ರೆ ಡ್ಯಾನ್ಸ್ ಮಾಡಕ್ಕೆ ಓಡಾಡ್ತೀವಿ. ಆಮೇಲೆ ಇಲ್ಲಿ ನಮ್ಮ ಮನೆಯವರು ಬೆಲ್ಲದ ಚಹಾ ಬಲ್ಲಿ ನಿಲ್ಸಿದ್ರು. ಸ್ವಲ್ಪ ಚಹಾ ಕುಡಿಯೋಣ ಫ್ರೆಶ್ ಅನ್ನಿಸ್ತದಮ್ಮ ಅಂತಂದರು. 4, ಇಲ್ಲ ಸಾರಿ, 5, 5:30 ಆಗಿತ್ತು. ಸ್ವಲ್ಪ ಲೇಟಾಗಿತ್ತು. ನನಗೆ ಬೇಕು ನನಗೆ ಬೇಕಂತ ನನ್ನ ಮಗಳು ಅನ್ನಕತ್ತಿದ್ಲು. ಕೊಡಂಗಿಲ್ಲ ನಿಂಗೆ, ಡಾಕ್ಟ್ರು ಚಹಾದು ಕುಡಿಬೇಡ ಅಂದ್ರೆ. ಚಹಾ ಕುಡಿಯಂಗಿಲ್ಲ ಆಬ್ವಿಯಸ್ಲಿ ಆಕಿ. ಆದ್ರೆ ಸುಮ್ಮ ಇವಾಗ ಹೊರಗಡೆ ಬಂದಾಕ್ರೆ ಬೇಡ್ತಾ ಅಂತಂದು, ಈಗ ಏನು ಚಹಾ ಇಲ್ಲ ಅಂತಂದು ನಾನು ನಮ್ಮ ಮನೆಯವರು ಚಹಾ ಕುಡಿದು ಇವಾಗ ಮತ್ತೆ ಹೊರಡ್ತೇವೆ ನೋಡ್ರಿ, ಊರಿಗೆ ಹೋಗ್ತೇವೆ. ಟೈಮ್ ಈಗ 5:30 ಆಗೈತೆ ನೋಡ್ರಿ. ಇನ್ನು ಊರಿಗೆ ಹೋಗೋತನ ಅರ್ಧ ತಾಸು ಬೇಕು. ನನ್ನ ಮಗಳು ನಾ ಡ್ರೈವಿಂಗ್ ಮಾಡ್ತೀನಿ ತಂದು ಹೇಳಕತ್ತಾಳ. ಪಪ್ಪ ಮುಂದೆ ನಿಂತಾರ, ಅದಕ್ಕೆ ಡ್ರೈವಿಂಗ್ ಮಾಡ್ಬೇಕಂದ್ರೆ ಪಪ್ಪ ಸರನ ಡ್ರೈವಿಂಗ್ ಮಾಡ್ತೀನಿ ನಾ ತಂದು ಕಲಿಯಾಕತ್ತೀವ, ಕಲ್ತ ಮೇಲೆ ಮಾಡಾಕತ್ತಿ ಅಂತ ನಾ ಅಂದೆ. ಆಕಿಗೂ ಭಾಳ ಇಷ್ಟ ಈ ಸ್ಕೂಟಿ ಕಲಿಬೇಕು. ಇಷ್ಟು ದಿನ ಸೈಕಲ್ ಕಲಿಬೇಕು ಅನ್ನೋ ಹಂಬಲಿತ್ತು, ಸೈಕಲ್ ಕಲ್ತಾಳ. ಈಗ ಸ್ಕೂಟಿ ತೊಗೋಬೇಕಂತ ಮಾಡೀವಿ. ಮನ್ಯಾಗ ಒಂದು ನಾವು ಪ್ಲ್ಯಾನ್ ಹಾಕಿದ್ದೀವಿ. ಸುಮ್ಮ ಹೊಲಕ್ಕೆ ಅದು ಹೋಗಾಕ ನನಗೆ ಆಗ್ತದೆ ಅಂತ ನಮ್ಮ ಮನೆಯವರು ಸ್ಕೂಟಿ ತೊಗೊಳಂತಂದಾರ. ಈಗ ಅದನ್ನು ಸ್ಕೂಟಿ ಕಲಿತೀನಿ ಅಂತಂದು ನಿಂತಾಳ. ಫೈನಲಾಗಿ ಈಗ 7 ಆಗೈತೆ ನೋಡ್ರಿ. ಇವಾಗ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸುಸ್ತು ಸುಸ್ತಾಗಿಬಿಡ್ತು. ಸಂಜೆಗೆ ಏನಾರು ಮಾಡಬೇಕು. ಇಲ್ಲಿ ಅವಳಿಗೆ ಹಾಲು ಹಾಕಿ ಕೊಟ್ಟೀನಿ, ಕುಡಿಯಾಕತ್ತಾಳ ಆಕಿ. ನೋಡಿರಿ, 7ಕ್ಕಿನ್ನ 15 ನಿಮಿಷ ಕಮ್ಮಿ ಆಯ್ತು ನೋಡಿರಿ. ಈಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ನೀವು ಹೊಸಬರು ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಸಿಗ್ತೈತಿ ಅಂತ ಹೇಳ್ತೀನಿ. Take care, bye bye, good night.